ನನ್ನೆಲ್ಲ ಹಿರಿಯ ಬಂಧುಗಳಿಗೆ, ಕಾರ್ಯಕರ್ತ ಮಿತ್ರರಿಗೆ ವಂದಿಸ್ತಾ, ಕಳೆದ ಇಪ್ಪತ್ತ ಮೂರು ವರ್ಷದಿಂದ ನಾನು ವಿವಿಧ ಕ್ಷೇತ್ರದಲ್ಲಿ ವಿಶ್ವ ಹಿಂದೂ ಪರಿಷತ್, ಜಾಗ ಬಜರಂಗ ದಳ, ಧರ್ಮ ಜಾಗರಣದಲ್ಲಿ ಶ್ರೀಧರ್ ಬಿಜೂರ್ ಕೆಲಸ ಮಾಡಿದ್ದಾರೆ. ರಾಷ್ಟ್ರೀಯ ವಿಚಾರ ಬಂದಂಥ ಸಂದರ್ಭದಲ್ಲಿ, ಚುನಾವಣೆಯ ಸಂದರ್ಭದಲ್ಲಿ ಎಲ್ಲ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ನಾನು ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಇತ್ತೀಚಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತರ ಕಡೆಗಣನೆ ಆಗ್ತಾ ಇದೆ ಅನ್ನುವ ಕೂಗು ಕಾರ್ಯಕರ್ತರಲ್ಲಿ ಕೇಳಿ ಬಂದಂಥ ಸಂದರ್ಭದಲ್ಲಿ ಆ ಕಾರ್ಯಕರ್ತರ ಧ್ವನಿಯಾಗಿ ನಾನು ಒಂದು ಸಂಘಟನೆ ಮಾಡಿಕೊಂಡೆ. ಅದೇ ಸಂದರ್ಭದಲ್ಲಿ ಮಾನ್ಯ ಈಶ್ವರಪ್ಪರವರು ಈ ಲೋಕಸಭಾ ಚುನಾವಣೆಯ ನಿಮಿತ್ತ ತಾನೊಬ್ಬ ಅಭ್ಯರ್ಥಿ, ನಾನು ಮೋದಿಯ ಪರವಾಗಿ ರಾಷ್ಟ್ರಭಕ್ತರ ಬಳಗ ಮಾಡಿಕೊಂಡಿದ್ದೇನೆ, ನಾನು ಈ ಬಾರಿ ಇಲ್ಲಿ ಚುನಾವಣೆ ನಿಲ್ತಾ ಇದ್ದೇನೆ, ನನಗೆ ನೀವು ಎಲ್ಲ ಬೆಂಬಲ ಸೂಚಿಸಬೇಕು ಅಂತಂದೇಳಿ ಹೇಳಿ ಕೇಳಿಕೊಂಡ್ರು. ರಾಷ್ಟ್ರಕ್ಕಾಗಿ ಮೋದಿ ಇದ್ದಾರೆ, ಮೋದಿ ತ್ರೀ ಸೆವೆಂಟಿ ಆ್ಯಕ್ಟನ್ನು ತೆಗೆದು ಹಾಕಿದ್ದಾರೆ, ಕಾಶ್ಮೀರದ ಜನರಿಗೆ ತರ್ಟಿ ಫೈವ್ ಎ ಕೊಟ್ಟಿದ್ದಾರೆ, ರಾಮ ಮಂದಿರ ಕೊಟ್ಟಿದ್ದಾರೆ ಅಲ್ವಾ. ಎಲ್ಲ ಸಂದರ್ಭದಲ್ಲೂ ಕೂಡ ಮೋದಿಯನ್ನು ನೆನೆಸ್ಕೊಳ್ತಕ್ಕಂಥ ಸಾಕಷ್ಟು ಕಾರ್ಯಕ್ರಮಗಳು ನಮ್ಮ ಕಣ್ಮುಂದೆ ಇದ್ದಂಥ ಸಂದರ್ಭದಲ್ಲಿ ಮೋದಿ ಹೆಸರು ಹೇಳಿ ಯಾರು ಬಂದ್ರೂ ಕೂಡ ನಾವು ಸಪೋರ್ಟ್ ಮಾಡುವಂಥ ಮಾನಸಿಕತೆ ನಾವು ಬೆಳೆಸ್ಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಸ್ಥಳೀಯ ವಿಚಾರನೂ ಇತ್ತು, ಮತ್ತು ಮೋದಿಯ ಕಾರ್ಯಕ್ರಮನೂ ಇದೆ ಅನ್ನೋ ಕಾರಣಕ್ಕೆ ಈಶ್ವರಪ್ಪ ಅವರಿಗೆ ನಾವು ಬೆಂಬಲಿಸಿದ್ದು ಸತ್ಯ. ನಾವು ಕಾರ್ಯಕ್ರಮ ರೂಪುರೇಷೆ ಮಾಡಿ ಕಾರ್ಯಕ್ರಮಗಳನ್ನು ಸೆಟ್ ಮಾಡಿಬಿಟ್ಟು ಅವ್ರ ಜೊತೆ ಸೇರಿಕೊಂಡು ಚುನಾವಣೆಗಿನ್ನೇನು ಇಳಿಬೇಕು ಅಂತಂದೇಳಿ ಹೇಳುವ ಸಂದರ್ಭದಲ್ಲಿ ಅವರು ಟ ಮೋದಿಯ ಹೆಸರಲ್ಲಿ ಟಾರ್ಗೆಟ್ ಮಾಡಿದ್ದು ಖಾಲಿ ಬಿ ಜೆ ಪಿಯ ಮತಗಳನ್ನು ಮಾತ್ರ, ಬಿ ಜೆ ಪಿಯ ಮತಗಳನ್ನು ಮಾತ್ರ ಟಾರ್ಗೆಟ್ ಮಾಡಿ ಮೋದಿ ಹೆಸರಲ್ಲಿ ಅಂತಂದೇಳಿ ಹೇಳಿದರು. ಹಾಗೆ ಕಾಂಗ್ರೆಸ್ಸಿನ ಮತಗಳನ್ನು ಟಾರ್ಗೆಟ್ ಮಾಡತಕ್ಕಂಥ ಯಾವುದೇ ಮಾನಸಿಕತೆ ಅವರಿಗಿರಲಿಲ್ಲ. ಇದರ ಹಿಂದೆ ಇರ್ತಕ್ಕಂಥ ಅಜೆಂಡಾ ನಮಗೆ ಅರಿವಾಯಿತು. ಇದು ಮೋದಿಯ ಮತಗಳನ್ನು ಬಿ ಮೋದಿ ಹೆಸರಲ್ಲಿ ಬಿ ಜೆ ಪಿಯ ಮತಗಳನ್ನು ಗಳಿಸಿ ಕಾಂಗ್ರೆಸ್ಸನ್ನು ಗೆಲ್ಲುವಂಥ ಗೆಲ್ಲಿಸುವಂಥ ಹುನ್ನಾರ ಇದರಲ್ಲಿ ಅಡಗಿದೆ ಅಂತಂದೇಳಿ ತದನಂತರ ನಮಗೆ ಗೊತ್ತಾಗಿ ನಾವು ಹಿಂದೆ ಸರಿದ್ವಿ. ಅದೇ ಸಂದರ್ಭದಲ್ಲಿ ನೇಹಾಳ ಹತ್ಯೆ ಆದಂಥದ್ದು ಅದು ಮಾನಸಿಕವಾಗಿ ನಮಗೆ ವೇದನೆಗೊಳಗಾಗಿದೆ. ಜಿಹಾದಿಗಳ ಅಟ್ಟಹಾಸ ಜಾಸ್ತಿ ಆಗ್ತಾ ಇದೆ ರಾಜ್ಯದಲ್ಲಿ, ಕಾಂಗ್ರೆಸ್ ಸರ್ಕಾರ ಅವರಿಗೆ ಸಹಕಾರ ಕೊಡ್ತಾ ಇದೆ ಅನ್ನುವ ಕಾರಣಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ನಾವು ಒಟ್ಟುಗೂಡಿ ಈ ಬಾರಿ ನಾವು ರಾಷ್ಟ್ರೀಯ ಚುನಾವಣೆ ಇದು, ನಮ್ಮ ಸ್ಥಳೀಯ ವಿಚಾರವನ್ನು ಗೌಣವಾಗಿಸಿ ರಾಷ್ಟ್ರೀಯ ವಿಚಾರದ ಅಡಿಯಲ್ಲಿ ನಾವು ಮೋದಿಯವರನ್ನು ಗೆಲ್ಲಿಸಬೇಕು ಮತ್ತು ರಾಘವೇಂದ್ರ ಕೈ ಬಲಪಡಿಸಬೇಕು ಅಂತಂದೇಳಿ ಹೇಳುವ ನಿಟ್ಟಿನಲ್ಲಿ ನಾವೆಲ್ಲ ಅಲ್ಲಿಂದ ಹೊರಗೆ ಬಂದ್ವಿ. ಹೊರಗೆ ಬಂದು ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಎಲ್ಲ ಸ್ಪಷ್ಟನೆಗೂ, ಎಲ್ಲ ನಿಮ್ಮ ಉತ್ ಎಲ್ಲ ಪ್ರಶ್ನೆಗಳಿಗೂ ನಾನು ಸ್ಪಷ್ಟನೆ ಕೊಡಲಿಕ್ಕೆ ಸಿದ್ಧನಿದ್ದೇನೆ.
ಕೇಳಿ ಕೇಳಿ.
ಈ ಹಿಂದೆ ನೀವು ಬಿಜೆಪಿಯನ್ನು ದೂರ್ತಾ ಇದ್ರಿ, ಹಿಂದೂ ಸಂಘಟನೆಯನ್ನ ಕಡೆಗಣಿಸ್ತಿದ್ರಿ, ಕಾರ್ಯಕರ್ತರ ಕಡೆಗಣಿಸ್ತಿದ್ರಿ. ಈ ಸ್ವಲ್ಪ ದಿನದ ಬೆಳವಣಿಗೆ ನಂತರ ನಿಮ್ಗೆ ಎಲ್ಲ ರೀತಿಯಾದ ಅಸಮಾಧಾನ ಸರಿ ಆಯ್ತಾ ಅಂತ ನೀವು ಸೇರ್ಪಡೆ ಆದ ನಂತರ?
ನಾನೆಲ್ಲೂ ಕೂಡ ಬಿ ಜೆ ಪಿಯನ್ನು ದೂಷಣೆ ಮಾಡಲಿಲ್ಲ. ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಎಲ್ಲರೂ ಸರಿ ಇರ್ತಾರಂತ ನಾನು ಹೇಳೋದಿಲ್ಲ. ಒಂದೆರಡು ಸಂಖ್ಯೆಯ ಕಾರ್ಯಕರ್ತರಿಂದ ಅವರಿಗೆ ಅವರಿಗೆ ಅವರಿಂದ ಅನ್ಯಾಯ ಆಗಿರ್ಬೋದು ಅಷ್ಟೇ ಬಿಟ್ಟರೆ ಆ ಅನ್ಯಾಯನ ಸರಿಪಡಿಸ್ತೇ ಅಂತಂದೇಳಿ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ನಾವು ಮನಗೊಟ್ಟಿದ್ದೇವೆ, ಸರಿಪಡಿಸ್ಕೊಂಡು ಹೋಗ್ತೇವೆ ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಮತ್ತೆ ಕಾರ್ಯಕರ್ತರ ಜೊತೆ ನಾವು ಬಿ ಜೆ ಪಿಗೋಸ್ಕರ ಮುಂದಿನ ದಿನದಲ್ಲಿ ಕೆಲಸ ಮಾಡ್ತೀವಿ.
ಪ್ರಮುಖವಾಗಿ ನೀವು ಆರೋಪ ಮಾಡಿದ್ದು ಏನು ಅಂತ ಕೇಳಿದ್ರೆ, ವೆಂಟೆಡ್ ಡ್ಯಾಮ್ಗಳು ಇಲ್ಲಿ ನಿರ್ಮಾಣ ಆಗಿದೆ, ಸೊ ಇಲ್ಲಿ ಯಾವುದ್ರಲ್ಲೂ ನೀರಿಲ್ಲ, ಒಂದು ಅವೈಜ್ಞಾನಿಕವಾದ ವೆಂಟೆಡ್ ಡ್ಯಾಮ್ಗಳು ನಿರ್ಮಾಣ ಆಗಿದೆ ಬಿ ಜೆ ಪಿ ಸಂಸದರು ಮತ್ತು ಶಾಸಕರಿದ್ದಾಗ ಅಂತ. ಸೊ ನನಗೆ ಈಗ ಅಂದರೆ ಜನರಿಗೆ ಕ್ಲಿಯರ್ ಕ್ಲಾರಿಟಿ ಕೊಡುವ ಉದ್ದೇಶದಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ. ಸೊ ನಿಮ್ಮ ಅಭಿಪ್ರಾಯ, ಈಗ ನೀವೀಗ ವಾಪಸ್ಸು ನೀವು ವಾಪಸ್ ಬಂದಿದ್ರೋ ಅಥವಾ ಅದರಲ್ಲಿ ಇದ್ರೋ ಗೊತ್ತಿಲ್ಲ, ಏನೋ ಅದು ಅದರಿಂದ ಬದಲಾವಣೆ ಆಗ್ತದೆ ಅಥವಾ ಅದರ ನಿಮ್ಮ ಸ್ಟೇಟ್ಮೆಂಟನ್ನು ವಾಪಸ್ ತಗೊಳ್ತಿದ್ರೆ ಹೇಗೆ?
ಆ ಸ್ಟೇಟ್ಮೆಂಟ್ ನಾನು ವಾಪಸ್ ತಗೊಳ್ಳೋದಿಲ್ಲ. ಒಳಹರಿವು ಇಲ್ಲ ಅಂತಂದೇಳಿ ವೆಂಟೆಡ್ ಡ್ಯಾಮ್ನಲ್ಲಿ ಹೇಳಿದ್ದೀನಿ, ಅದಂತೂ ಸತ್ಯ. ಸುಬ್ಬರಡಿ ವೆಂಟೆಡ್ ಡ್ಯಾಮ್ನಲ್ಲಿ ಉಪ್ಪು ನೀರು ಸಪ್ಪೆ ಆಗಲಿಲ್ಲ ಅಂತ ಹೇಳುವಂಥದ್ದು ಸತ್ಯ. ಮಾನ್ಯ ಶಾಸಕರ ಹತ್ರ ನಾನು ಚರ್ಚೆ ಮಾಡಿಬಿಟ್ಟು ಅಲ್ಲೊಂದು ಸಣ್ಣ ಸೇತುವೆ ಆಗಲಿಕ್ಕಿದೆ, ಅದು ಮೂರುವರೆ ಕೋಟಿದು ನಾವು ಸ್ಯಾಂಕ್ಷನ್ ಮಾಡಿದ್ದೇವೆ, ಸದ್ಯದಲ್ಲಿ ಅದು ಟೆಂಡರ್ ಆಗ್ತದೆ ಅಂತಂದೇಳಿ ಶಾಸಕರು ಹೇಳಿದ್ದಾರೆ. ಅದು ಮುಂದಿನ ದಿನದಲ್ಲಿ ಸರಿಯಾಗ್ತದೆ ಅಂತಂದೇಳಿ ಹೇಳಿದ್ದಾರೆ. ಆ ಕಾರಣದಿಂದ ಅದೊಂದು ಸರಿಯಾಗ್ತದೆ ಅನ್ನುವಂಥ ಭರವಸೆ ಇದೆ. ಆ ಅದನ್ನು ಕೂಡ ಇದು ಮಾಡಿದ್ದೀವಿ. ಮತ್ತು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಆ್ಯಂಬುಲೆನ್ಸನ್ನು ನಮ್ಮ ಸಂಸದರೇ ಕೊಟ್ಟಿರುವಂಥದ್ದು, ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳತಕ್ಕಂಥ ಜವಾಬ್ದಾರಿ ನಮ್ಮಲ್ಲಿ ಜನಗಳದ್ದಿದೆ. ಅದನ್ನು ಮುಂದಿನ ದಿನದಲ್ಲಿ ಶಾಸಕರು ಹೇಳಿದ್ದಾರೆ. ಅದನ್ನು ಕೂಡ ಅದಕ್ಕೆ ಏನು ಬೇರೆ ಬೇರೆ ಏನು ರಿಪೇರಿ ಅಥವಾ ಬೇರೆ ಏನು ಮಾಡಬೇಕು, ಅದನ್ನು ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು ಅದ್ರ ಬಗ್ಗೆ ಮಾತಾಡಿದ್ದಾರೆ ಶಾಸಕರು.
ನೀವು ಸ್ಟಿಲ್ ಈಗ ನಮ್ಮ ಎಂ ಪಿ ಇದ್ದಾರಲ್ಲ, ಎಂ ಪಿ ಬಗ್ಗೆ ನೀವು ಹಿಂದೆ ವೇದಿಕೆಯಲ್ಲಿ ಹೇಳಿದ ಆರೋಪಗಳೇನಿದೆ ಅದನ್ನು ವಾಪಸ್ ತಗೊಳ್ ತಗೊಳ್ಳೋದಿಲ್ಲ ಅಂತ ಹೇಳುವಂಥ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದೀರಾ?
ಎಂ ಪಿ ಬಗ್ಗೆ ನಾವು ಆರೋಪ,
ಈಗ ನೀವು ಈ ಹಿಂದೆ ಹೇಳಿದ್ರಿ, ಇಲ್ಲಿ ಬಂದು ಕೇವಲ ನಾಲ್ಕೈದು ಜನರಿಗೆ ಮಾತ್ರ ಅವರ ಪರಿಚಯ ಇರೋದು, ಆಮೇಲೆ ಯಾರ್ದು ಕ ಅವರದ್ದು ಕನೆಕ್ಷನ್ ಇಲ್ಲ, ಇಲ್ಲಿ ಕಾರ್ಯಕರ್ತರು ಯಾರು ಟಚ್ ಇಲ್ಲ, ಆಮೇಲೆ ಅವರು ಇಲ್ಲಿ ಏನೂ ಬಂದು ಮಾಡಿಲ್ಲ. ಸೊ ಈ ಥರದ ಸ್ಟೇಟ್ಮೆಂಟ್ಗಳು ಅಂದರೆ ನಾನು ಯಾಕೆ ಇದನ್ನು ಮತ್ತೆ ಎಗೇನ್ ಕೇಳ್ತಾ ಇದ್ದೆ ಅಂದರೆ, ಪಕ್ಷದ ಒಳಗೆ ಮತ್ತೆ ಗೊಂದಲ ಆಗಬಾರ್ದು, ಕಾರ್ಯಕರ್ತರು ಮತ್ತೆ ಗೊಂದಲ ಆಗಬಾರ್ದು ಅನ್ನೋ ಕಾರಣ.
ನಾವು ನಿರ್ಲಿಪ್ತ ಮನೋಭಾವನೆಯಿಂದ ನಾವು ಕೆಲಸ ಮಾಡಿರುವಂಥದ್ದು. ಕಳೆದ ನಾವು ಮೂರು ಬಾರಿನೂ ಅವರಿಗೆ ಓಟ್ ಹಾಕಿರುವಂಥದ್ದು ರಾಷ್ಟ್ರೀಯ ನಾಯಕರನ್ನು ನೋಡಿ ರಾಷ್ಟ್ರೀಯ ವಿಚಾರದಡಿಯಲ್ಲಿ ವೋಟ್ ಮಾಡಿರುವಂಥದ್ದು. ಅವ್ರ ಮನೆಗೆ ನಾನಿನ್ನೂ ಹೋಗಲಿಲ್ಲ, ಮೊನ್ನೆ ಮಾತ್ರ ಹೋಗಿದ್ದೇನೆ. ನಾವು ನಮಗೆ ಅವರು ಹೇಳಿದವಾಗ ನೀನು ಎಂದೂ ಕೂಡ ನಮ್ಮ ಹತ್ರ ಬರಲಿಲ್ಲ ಅಂತಂದೇಳಿ ಹೇಳುವಂಥದ್ದನ್ನು ಹೇಳಿದ್ದೇನೆ, ಹೇಳಿದ್ದಾರೆ ಅವರು. ಹಾಗಾಗಿ ಅವರನ್ನು ನಾವು ಸಂಪರ್ಕದಲ್ಲಿ ಇಲ್ಲದೆ ಇರುವ ಕಾರಣದಿಂದ ನಾವು ಹಾಗೆ ಹೇಳಿದ್ದು ಹೌದು. ಮೂರು ನಾಲ್ಕು ಜನರಿಗೆ ಮಾತ್ರ ಅವ್ರ ಸಂಪರ್ಕ ಅಂತ ಹೇಳಿದ್ದು ಹೌದು. ಮುಂದಿನ ದಿನದಲ್ಲೇ ನಿಮ್ಮೆಲ್ಲ ಕಾರ್ಯಕರ್ತರನ್ನು ಸ್ಪಂದಿಸುವಂಥ ಕೆಲಸ ಮಾಡ್ತೇನೆ ಅಂತಂದೇಳಿ ಅವರು ಕೂಡ ನಮ್ಗೆ ಬೆನ್ತಟ್ಟಿ ಹೇಳಿದ್ದಾರೆ.
ನೀವು ಬಿಜೆಪಿ ಹಿಂದುತ್ವದ ಬಗ್ಗೆ ಟೀಕೆ ಮಾಡಿದ್ರಿ.
ಈಗ ಸೇರ್ಪಡೆ ಆದ ಬಳಿಕ ಎಲ್ಲ ಸರಿ ಆಗ್ತದೆ.
ಈಗ ಬಿ ಜೆ ಪಿಯಲ್ಲಿ ಎಲ್ಲರೂ ಕೂಡ ಬಿ ಜೆ ಪಿ ಹಿಂದುತ್ವವನ್ನು ಕಡೆಗಣಿಸಿಲ್ಲ. ಬಿ ಜೆ ಪಿಯಲ್ಲಿರುವ ಕೆಲವು ನಾಯಕರು ಹಿಂದುತ್ವವನ್ನು ಕಡೆಗಣಿಸಿರ್ಬೋದು, ಅದು ಸರಿಪಡಿಸ್ತಾರೆ ಅಂತಂದೇಳಿ ಹೇಳಿ ಹಿರಿಯರು ಹೇಳಿದ್ದಾರೆ ಕೆಲವು ನಾಯಕರು. ಅದು ಸರಿ ಆಗ್ತದೆ ಮುಂದೆ.
ಈಗ ಮರಳಿ ಪಕ್ಷಕ್ಕೆ ಬಂದಿದ್ರಿ, ಏನಾದ್ರು ಡಿಮ್ಯಾಂಡ್ ಅಥವಾ ಏನಾದ್ರು?
ಮರಳಿ ಅಲ್ಲ ಇರೋದೇ ಈ ಪಕ್ಷ.
ಯಾಕಂದ್ರೆ ಜನರಲ್ಲಿ ಗೊಂದಲ ಇದೆ ಈಗ. ಆವಾಗ ಈಶ್ವರಪ್ಪನ ಬಣಕ್ಕೆ ಹೋದ್ರೆ ಇವಾಗ ಮರಳಿ ಈಚೆ ಬಂದ್ರು, ಏನಾದ್ರು ಶ್ರೀಧರ್ ಬಿಜೂರು ಡಿಮ್ಯಾಂಡ್ ಇಟ್ಟಿರ, ಬೇಡಿಕೆ ಇಟ್ಟಿದ್ರ?
ಈಗ ಈಶ್ವರಪ್ಪ
ಯಾಕಂದ್ರೆ ಮೊದಲೇ ನೀವು ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಆಕಾಂಕ್ಷಿ ಆಗಿದ್ರಿ, ಈಗ ಮುಂದಿನಲ್ಲಿ ಏನಾದ್ರು ಹುದ್ದೆಗೆ ಏನಾದ್ರು ಲಾಬಿ ಇಟ್ಟಿದ್ರಿ ಅಂತ?
ಆ ಥರದ್ದೇನಿಲ್ಲ. ನಾ ಈಶ್ವರಪ್ಪ ಅವರಿಗೆ ನಾನು ಬೆಂಬಲಿಸಿದಂಥ ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಬಿ ಜೆ ಪಿಯಲ್ಲೇ ಇದ್ದರು. ಇದು ನಿಮ್ಮ ಗಮನಕ್ಕಿರಲಿ. ಬಿ ಜೆ ಪಿಯಿಂದ ಅವರು ಹೊರಗೆ ಹೋದ ಮೇಲೆ ಅವರೆಂದೂ ಅವ್ರ ಜೊತೆ ನಾನು ಎಂದೂ ಕೂಡ ಗುರುತಿಸ್ಕೊಳ್ಳಿಲ್ಲ. ಅವರನ್ನ ರಾ ಅವರನ್ನು ಉಚ್ಚಾಟನೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಗುರುತಿಸ್ಕೊಳ್ಳಿಲ್ಲ. ಅವರಿಗೆ ಚಿಹ್ನೆ ಕೊಟ್ಟಂಥ ಸಂದರ್ಭದಲ್ಲೂ ಗುರುತಿಸ್ಕೊಳ್ಳಿಲ್ಲ. ನಾನು ಬಿ ಜೆ ಪಿಯಲ್ಲಿ ಅವರು ಸರಿ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಜೊತೆಲಿ ಇದ್ದದ್ದಂತೂ ಸತ್ಯ. ಈಗ ಅವರು ನಮ್ಮ ಜೊತೆ ಇಲ್ಲ, ನಮ್ಮ ಪಕ್ಷದ ಜೊತೆ ಇಲ್ಲ. ಹಾಗಾಗಿ ನಾವು ಬಿ ಜೆ ಪಿ ಜೊತೆಯಲ್ಲಿ ನಾವು ಕಾಣಿಸ್ಕೊಳ್ತೇವೆ. ಮತ್ತೆ ಯಾವುದೇ ಬೇಡಿಕೆ ಮತ್ತೊಂದಿಲ್ಲ. ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡಲಿಕ್ಕೆ ಬಂದವರು, ಜವಾಬ್ದಾರಿ ಕೊಟ್ಟರೆ ನಿಭಾಯಿಸ್ತೇವೆ ಅಷ್ಟೆ.
ಈ ನಿಮ್ಮ ಜೊತೆ ಹೋದವರು, ಈ ಪಕ್ಷದಿಂದ ಯಾರೆಲ್ಲ ನಿಮ್ಮಲ್ಲಿ ಬಂಡಾಯ ಹೋಗಿದ್ದಾರೆ, ಎಲ್ಲರೂ ಬಂದಿದ್ದಾರ ಸರ್?
ಈಗ ನಮ್ಮ ಜೊತೆ ಈಗಾಗಲೇ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ನಮ್ಮ ಗುಡ್ಡಳ್ಳಿ ನಾರಾಯಣಣ್ಣ ಇದ್ದರು, ಮತ್ತು ಮರವಂತೆಯ ಪಂಚಾಯತ್ ಅಧ್ಯಕ್ಷರು ಲೋಕೇಶ್ ಕಾರ್ವಿ ಅವರಿದ್ದಾರೆ, ಮತ್ತು ನಮ್ಮ ಪಂಚಾಯತ್ ಸದಸ್ಯರಾದ ಇವರು ಶ್ರೀಧರ್ ದೇವಾಡಿಗ ಇದ್ದಾರೆ, ನಾಗರಾಜ್ ಪುತ್ರನ್ ಇದ್ದಾರೆ ಎಲ್ಲ ಕಟ್ಬೇಲ್ತೂರು ಪಂಚಾಯತ್ ಸದಸ್ಯರು, ಗೋಪಾಲ್ ನಾಡ ನಮ್ಮ ಮಾಜಿ ಟ್ರಸ್ಟಿಗಳಿದ್ದಾರೆ.
ಶ್ರೀಧರ್
ನಮ್ಮೆಲ್ಲ ಕಾರ್ಯಕರ್ತರು ಮಂಜುನಾಥ್ ರಾವ್ ಇರ್ಬೋದು, ಗಣೇಶ್ ರಾವ್ ಇರ್ಬೋದು, ನಮ್ಮ ಪ್ರದೀಪ್ ಇರ್ಬೋದು, ಎಲ್ಲ ಚಂದ್ರಾಚಾರ್ಯರು ಇರ್ಬೋದು, ಎಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಹೋದಂಥ ರಾಜಗೋಪಾಲ್ರು, ನಮ್ಮೆಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಹೋದವರೆಲ್ಲ ವಾಪಸ್ ಬಂದಿದ್ದಾರೆ.
ಈಗ ನೀವು ಆ, ಈಶ್ವರಪ್ಪ ಅವರ ಬಣವನ್ನು ಬಿಟ್ಟು ಈಚೆಗೆ ಬರ್ತಾ ಇರೋದು ಅವ್ರ ಗಮನಕ್ಕೆ ಏನಾದರೂ ಬಂದಿದೆಯಾ? ಅವರ ಪ್ರತಿಕ್ರಿಯೆ ಏನಾದರೂ ಇದೆಯಾ ಅದಕ್ಕೆ?
ಅದು ಅವರನ್ನೇ ಕೇಳಬೇಕು. ಅವ್ರ ಪ್ರತಿಕ್ರಿಯೆ ನಾನು ನನ್ನ ಪ್ರತಿಕ್ರಿಯೆ ನಾನು ಹೇಳಿದ್ದೆ, ಅವ್ರ ಗಮನಕ್ಕಿದೆಯಪ್ಪ.
ಅವ್ರ ಗಮನಕ್ಕೆ ಬಂದಿದೆಯಾ? ಅವ್ರ ಗಮನಕ್ಕಿದೆಯಾ?
ಅವ್ರು ಸಂಪರ್ಕದಲ್ಲಿ ಇದ್ದಾರಾ ಸರ್ ಈಗ ನಿಮ್ಮ?
ನಮ್ಮ ಸಂಪರ್ಕದಲ್ಲಿಲ್ಲ. ಅವ್ರು ಯಾವತ್ತು ಬಿ ಜೆ ಪಿಯಿಂದ ಉಚ್ಚಾಟನೆ ಆದರೂ ಅವತ್ತಿಂದ ನಮ್ಮ ಸಂಪರ್ಕದಲ್ಲಿ ಇಲ್ಲ.
ಪಕ್ಷ ಚಟುವಟಿಕೆಯಲ್ಲಿ ಯಾವ ರೀತಿ ಮುಂದೆ ತೊಡಗಿಸ್ತೀರಿ?
ಸಂಪೂರ್ಣವಾಗಿ ಪಕ್ಷ ಚಟುವಟಿಕೆಯಲ್ಲಿ ಹಿಂದೆ ಹೇಗೆ ನಾವು ತೊಡಗಿಸುವಂತ ಇದ್ದೀವೋ ಅದೇ ರೀತಿಯಲ್ಲಿ ತೊಡಗಿಸ್ಕೊಳ್ತೇವೆ ಅದರಲ್ಲಿ.
ಧನ್ಯವಾದಗಳು.
ಧನ್ಯವಾದ.